DKಶಿ ಅವರನ್ನು ಭೇಟಿಯಾಗಿದ್ದು ನಿಜ, ಆದರೆ ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅಂದ್ರು ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲರು. ರಾಜ್ಯ ರಾಜಕಾರಣದಲ್ಲಿ ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಾಯಕತ್ವ ಬದಲಾವಣೆ, ಡಿಸಿಎಂ DK ಶಿವಕುಮಾರ್ ಅಧಿಕಾರ ಹಸ್ತಾಂತರ ಚರ್ಚೆ ತೀವ್ರಗೊಂಡಿರುವ ಹಿನ್ನೆಲೆ ಇದರ ಮುಂದುವರಿದ ಭಾಗವಾಗಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರು ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲರ ಜೊತೆ ಮುಕ್ತವಾಗಿ ಸಂವಾದ ನಡೆಸಿ ರಾಜಕೀಯ ಬೆಳವಣಿಗೆ ಬಗ್ಗೆ ವಿಶೇಷವಾದ ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ.
ಲೇಟೆಸ್ಟ್ ಸುದ್ದಿ ಏನಪ್ಪಾ ಅಂತಂದ್ರೆ, ರಾಜ್ಯದಲ್ಲಿ ಒಂದ್ ರೀತಿ ಅಧಿಕಾರ ಹಸ್ತಾಂತರಕ್ಕೆ ಸಂಬಂಧಿಸಿದಂತೆ ಎಲ್ಲ ಒಂದ್ ಕಡೆ ಸಾಕಷ್ಟು ಇದಾಗಿದೆ. ಈಗ ನಿಮ್ ಜೊತೆ ಇರ್ತಕ್ಕಂಥ ಸ್ನೇಹಿತರೆ ಪ್ರಕಾಶ್ ಕೋಳಿವಾಡ ಅವರು ಇರ್ಬೋದು, ಮತ್ತೆ ಮನಗೂಳಿ ಅವರು ಇರ್ಬೋದು, ಒಂದ್ ರೀತಿ ಸಾಕಷ್ಟು ಜನ ಇದಾರ್ತಕ್ಕ, ಮತ್ತೆ DKಶಿ ಅವರು ಕಾರಾಗೃಹದಲ್ಲಿರ್ತಕ್ಕಂಥ ವಿನಯ್ ಕುಲಕರ್ಣಿ, ಪಪ್ಪಿ ಅವ್ರನ್ನ ಭೇಟಿಯಾಗಿ ಇರ್ತಕ್ಕಂಥದ್ದು. ನಿಮ್ಗೇನಾದ್ರು ಸಂಪರ್ಕ ಮಾಡಿದಾರ ಸರ್?
ಸಂಪರ್ಕ ಇಲ್ಲ, ನಾನು ಮೊನ್ನೆ ಭೇಟಿಯಾಗಿದ್ನಿ. ಆ ಥರ ಏನಿಲ್ಲ, ಯಾವ್ದು ನಡೀತದೆ ನಮಗೆ ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅಂತಿದೆ. ಬಹುತೇಕ ಹೈಕಮಾಂಡ್ ಹೇಳೋ ಮಟ್ಟ ಯಾವುದು ಏನೂ ಇದಾಗೋದಿಲ್ಲ. ಅದು ಹೇಳಿದ್ರೆ ಅದು ಆ ಪ್ರಕಾರ ನಡೆಯುವಂಥದ್ದು 100% ಅದು.
ಇಲ್ಲ, DK ಶಿವಕುಮಾರ್ ನಿಮ್ಗೇನೋ ಸಂಪರ್ಕ ಮಾಡಿ ಬರ್ರಿ ನಮ್ಮ ಇದಕ್ಕೆ ಅಂತ ಏನಾದ್ರು ಅವ್ರ ಬೆಂಬಲಿಗರು ಏನಾದ್ರು?
ಇಲ್ಲ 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 ಇಲ್ಲ, ಆ ಥರ ಏನಿಲ್ಲ. ನಾ ಅವ್ರಿಗೆ ಭೇಟಿ ಹೋಗಿದ್ದೀನಿ, ನನಗೇನು ಆ ಥರ ಏನಿಲ್ಲ.
ಹಾ ಸರ್. ಸಿದ್ದರಾಮಯ್ಯ ಸಾಹೇಬ್ರು ಏನಾದ್ರು ನಿಮ್ಗೆ ರೀಸೆಂಟ್
ಅವ್ರಿಗೂ ಭೇಟಿಯಾಗಿದ್ದೀನಿ, ಮೊನ್ನೆ ಭೇಟಿಯಾಗಿದ್ದೀನಿ.
ಹಾ ಸರ್.
ಅವ್ರಿಗೂ ಆ ಥರ ಏನು ನನಗೇನಿಲ್ಲ.
ಇಲ್ಲ. ಏನ್ ಸರ್ ಒಟ್ಟಾರೆ ಏನು ಇದು, ಎಲ್ಲೋ ಒಂದ್ ಕಡೆ ಈ ಅಧಿಕಾರ ಹಸ್ತಾಂತರ ವಿಷಯದಲ್ಲಿ ಸ್ವಲ್ಪ ಅಭಿವೃದ್ಧಿ ವಿಷಯಗಳು ಚರ್ಚೆ ಮತ್ತೆ ಅಧಿವೇಶನ ಬೇರೆ ಬರ್ತಾ ಇದೆ ಸರ್. ಇನ್ನೊಂದ್ ಕಡೆ ಸ್ವಲ್ಪ ಇದಾಗ್ಲಿಲ್ವ ಸರ್, ಮಂಕಾಗಿಲ್ಲ?
ಎಲ್ಲಿ ಮಂಕ ಪಂಕ ಏನಿಲ್ಲ, ಏನ್ ನಿಂತೈತಿ ಅಭಿವೃದ್ಧಿ ಎಲ್ಲ ಹೊಂಟೈತಿ.
ಹಾ ಸರ್.
ಇವಾಗ ಮಳೆ ಆದ್ರೂ ಚಾಲು ಇರ್ತೈತಿ, ಬೇಸಿಗೆದಾಗ ಚಾಲು ಇರ್ತೈತಿ, ಅದನ್ನೇ ಪ್ರಶ್ನೆ ಇಲ್ಲ.
ಹಾ ಸರ್.
ಇವ್ ಹಂಗೆ ಅರ್ಧಂಬರ್ಧ ನೀವೇ ಮಾಡತ್ತೀರಿ ಇದನ್ನ ಎಬಿಸಿ.
ಹಾ ಸರ್.
ಸುಮ್ ಹೋಗೋರ್ ತಿರುಗಿ ಏನಾರ ಕಡ್ಡಿ ಹಾಕ್ತೀರಿ.
ಅಲ್ಲ, ಸಚಿವ ಸಂಪುಟ ಏನೋ ವಿಸ್ತರಣೆ ಆಗ್ಬೋದು ಅಥವಾ ಏನು ಪುನರ್ರಚನೆ ಆಗ್ಬೋದು ಸರ್?
ಅದ್ ನೋಡ್ರಿ, ಅದ್ರದ್ದು ಹೈಕಮಾಂಡ್ ಐತೆ, ಅದ್ ಏನ್ ನಿರ್ಧಾರ ತಗೋತಾರ ಆಗ್ತೈತಿ. ಬಹುತೇಕ ಅವ್ರು ಯಾರ್ಯಾರು ಪರ್ಫಾರ್ಮ್ ಮಾಡ್ದಂತ ತೆಗಿತಿರ್ತಾರೋ ಹಾಕ್ತಿರ್ತಾರೋ, it's all left to them.
Okay. ಈಗ DK ಶಿವಕುಮಾರ್ ಜೊತೆ ಸಂಪರ್ಕ ನೀವು ಭೇಟಿಯಾಗಿದ್ದೀರಾ ಅಂತ ಹೇಳ್ತಾರೆ. ಸಾಕಷ್ಟು ಜಲಸಂಪನ್ಮೂಲಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಯೋಜನೆಗಳು ಇನ್ನ ಇದ್ದಿದಾವೆ ಸರ್. ಹಾಗಾಗಿ ಏನಾದ್ರು ಚರ್ಚೆ ಮಾಡಿದ್ದೀರಾ?
ಅದ್ರ ಬಗ್ಗೆ ಚರ್ಚೆಗೆ ಹೋದಾಗ ಅದನ್ನ ಮಾತಾಡಕ್ ಹೋಗಿದ್ನಿ.
ಹಾ ಸರ್.
ಬಟ್ ಇದನ್ನೇನು ಈ ಮ್ಯಾಟ್ರ್ ಏನ್ ಮಾತಾಡಿಲ್ಲ ಅವ್ರು.
ಹಾ ಸರ್. CM ಬದಲಾವಣೆ ಇಲ್ಲ?
ಅಲ್ಲ, ಇನ್ನು ಈ ಮ್ಯಾಟ್ರ್ ಮಾತಾಡಿ ಬದಲಾವಣೆ ಇದೆಲ್ಲ ಈಗ ಒಂದು ವಾರದಿಂದ ಆಗ್ತೈತಿ.
ಓಕೆ. ಹಾ sir.
ಬಹುತೇಕ high command will take a decision.
Okay.
ಏನ್ ಆಗ್ಬೇಕು ಬೇಡ, ಕೊಟ್ಟಂತ ನಿರ್ಧಾರಕ್ಕೆ ಎಲ್ಲರೂ ಬದ್ಧರಿರ್ಬೇಕಾಗುತ್ತೆ.
ಓಕೆ. ಒಟ್ಟಾರೆ ನೀವು ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧರಾಗಿರ್ತೀರಿ.
ಎಸ್ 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 ನಾವಲ್ಲ, ಎಲ್ಲಾರು.
ಹಾ ಸರ್.
ವರದಿ ಬಸವರಾಜ್, ರಾಜ್ಯ ಉಪಸಂಪಾದಕರು, ಬೆಳಗಾವಿ.